ಹಾಯ್, ನಮಸ್ಕಾರ. Saritha Sannidi vlogs YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ. ನನ್ನ ಬೆಳಗಿನ ವ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಥೈರಾಯ್ಡ್ ಮಾತ್ರೆಯಿಂದ ನನ್ನ ದಿನಚರಿ ಶುರುವಾಗುತ್ತೆ. ಬನ್ನಿ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಮತ್ತು ಹೊಸದಾಗಿ ಚಾನಲ್ಗೆ ಬರುವಂಥವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೂ ವಿಡಿಯೋ ಇಷ್ಟ ಆಗ್ತಿದೆ ಅನ್ನೋದಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ತಪ್ಪದೆ ನಿಮ್ಮೆಲ್ಲರ ಅಭಿಪ್ರಾಯಗಳನ್ನ ಪ್ರೀತಿಯಿಂದ ಕಮೆಂಟ್ ಮಾಡಿ. ಟೈಮ್ ಬಂದು ಇವಾಗ 8 ಗಂಟೆ ಆಗಿದೆ. ಬನ್ನಿ, ಒಂದ್ಸಲ ಟೈಮು ಕೂಡ ತೋರಿಸ್ತೀನಿ. ಕೆಲಸದಮ್ಮ ಇನ್ನೂ ಬಂದಿಲ್ಲ. ಅದಕ್ಕೆ ಮುಂಚಿತವಾಗಿ ನಿನ್ನೆ ಒಂದು ಸ್ವಲ್ಪ ಸಾಮಾನು ತಗೊಬಂದೆ, ಶಾಪಿಂಗ್ ಮಾಲಲ್ಲಿ ತಂದಿದ್ದು. ಬರೀ ಇಷ್ಟು ಸಾಮಾನಿಗೆ, ನಾನು ತಂದಿರೋವಂಥ ಇಷ್ಟು ಸಾಮಾನಿಗೆ 1,500 ಆಗಿದೆ ನೋಡಿ. ರೇಟ್ ಜಾಸ್ತಿ ಅನ್ನಿಸ್ತಾ, ಏನಪ್ಪ 1,500ಕ್ಕೆ ಬರೀ ಇಷ್ಟೇ ಸಾಮಾನು ಬಂತಲ್ಲ ಅಂತ ಕೂಡ ನನಗನ್ನಿಸ್ತು. ಹಾಗೆ ಇವತ್ತು ಒಂದು ಟ್ರಾವೆಲ್ ಲಾಗ್ ಕೂಡ ಇದೆ, ಅಂದರೆ ಊರಿಗೆ ಹೋಗ್ತಾ ಇದ್ದೀನಿ. ನಮ್ಮ ಊರಲ್ಲಿ ಒಂದಿಷ್ಟು ಬಳಗ ಶಬರಿಮಲೆ ಯಾತ್ರೆನ ಶುರು ಮಾಡ್ಕೊಂಡಿದ್ದಾರೆ. ನನ್ನ ಚಾನಲ್ನ ನೋಡುವಂಥ ಒಬ್ಬ ಹೆಣ್ಮಗಳು ಅವರು ನನಗೆ ಮೆಸೇಜ್ ಮಾಡಿದ್ರು. ನಮ್ಮ ಊರಿಗೆ ಅಂದರೆ ನಮ್ಮ ಪಿರಿಯಾಪಟ್ಟಣಕ್ಕೆ ಹತ್ರ ಇರುವಂಥವರು ನನಗೆ ಬ್ಲ್ಯಾಕ್ ರೈಸ್ ಮಾಲ್ಟ್ ಪೌಡ್ರು ಬೇಕು ಅಂತ ಹೇಳಿದ್ದಾರೆ. ಅದನ್ನು ತೆಗೆದು ಇಟ್ಕೊಂಡಿದ್ದೀನಿ. ಬರ್ತಾರಂತೆ, ನನ್ನನ್ನು ಭೇಟಿ ಮಾಡಬೇಕು ಅಕ್ಕ, ಬರ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೆ ಮಾಲ್ಟ್ ಪೌಡ್ರನ್ನ ಊರಿಗೆ ತೊಗೊಂಡೋಗ್ಬೇಕು, ಇಟ್ಕೊಂಡಿದ್ದೀನಿ. ಸಿಕ್ಕಾಪಟ್ಟೆ ರಿಸಲ್ಟ್ ಕೊಡ್ತಾ ಇರುವಂತಹ ನಮ್ಮ ಬ್ಲ್ಯಾಕ್ ರೈಸ್ ಮಾಲ್ಟ್ ಪೌಡ್ರು ಅಂತ ಹೇಳಬಹುದು. ತುಂಬ ವಿಶೇಷವಾದ ರುಚಿನ ತಂದುಕೊಡುತ್ತೆ. ನೀವೇ ಅಂತೀರಿ. ಈ ನಮ್ಮ ಯಾರೆಲ್ಲ ನನ್ನ ವಾಟ್ಸಪ್ ಕಾಂಟ್ಯಾಕ್ಟಲ್ಲಿದ್ದೀರೋ ಅವ್ರಿಗೆ ಗೊತ್ತಿದೆ, ಪ್ರತಿದಿನ ನಾನು ಅವ್ರು ಕೊಡುವಂಥ ರಿವ್ಯೂನ ಹಾಕ್ತಾಯಿದ್ದೀನಿ. ನಮ್ಮ ಈ ಕಪ್ಪಕ್ಕಿ ಮಾಲ್ಟ್ ಟೇಸ್ಟ್ಗೆ ನೀವು ಕೂಡ ಫಿದಾ ಆಗ್ತೀರಿ, ಅಷ್ಟು ಚೆಂದ ಇದೆ ಅಂತ ಹೇಳ್ಬೋದು. ಏನೆಲ್ಲ ತಗೊಂಡಿದ್ದೀನಿ ನೋಡೋಣ ಬನ್ನಿ. 1,500 ಆಯಿತು ಇಷ್ಟು ಸಾಮಾನಿಗೆ ಹೇಳಬೇಕು ಅಂದರೆ. ಬಾದಾಮ್ ಪೌಡ್ರ್ ತೊಗೊಂಡಿದ್ದೀನಿ. ನನಗೆ ಹಾಲ್ಗೆ ಹಾಕ್ಕೊಂಡು ಕುಡಿಯೋದಕ್ಕಿಂತ ನಾನು ಪಾಯಸಕ್ಕೆ ಬಳಸ್ತೀನಿ, ಏನೋ ಒಂಥರ ಚೆನ್ನಾಗಿರುತ್ತೆ ಫ್ಲೇವರು ಅಂತ ಹೇಳಿ. ಮತ್ತು ಪಾಯಸ, ನನ್ನ ದೊಡ್ಡ ಮಗನಿಗೆ ಹಾಲು ಪಾಯಸ ಅಂದರೆ ಸಿಕ್ಕಾಪಟ್ಟೆ ಫೇವ್ರೇಟು. ಇದು ಒಂದಕ್ಕೆ ಒಂದು ಫ್ರೀ ಅಂತ ಇತ್ತು, ಬೈ ಒನ್ ಗೆಟ್ ಫ್ರೀ ಅಂತ ಇತ್ತು ಆಚಿಯವ್ರದ್ದು ಇದು, ಅದನ್ನು ಕೂಡ ಒಂದು ತೊಗೊಂಡಿದ್ದೀನಿ.
ಮತ್ತು ಇದು ಬಂದು ಪಿಂಕ್ ಸಾಲ್ಟು, ನಾನು ಬಳಸೋದೇ ಪಿಂಕ್ ಸಾಲ್ಟು, ಅದನ್ನು ಕೂಡ ತಗೊಂಡಿದ್ದೀನಿ. ಮತ್ತು ಹಿಮಾಲಯದ ನೋಡಿದೆ, ಅದು ಇರಲಿಲ್ಲ, ಇದು ಚೆನ್ನಾಗಿದೆ ಅಂತಂದರು, ತಗೊಂಡೆ. ಮತ್ತು ಅಮೋಘ್ ಪಾಸ್ತಾ ಬೇಕು ಅಂತ ಹೇಳಿದ್ದ, ಆ ಪಾಸ್ತಾ ಕೂಡ ತಗೊಂಡಿದ್ದೀನಿ, ನೋಡ್ತಾ ಇದ್ದೀರಿ. ಇದು ಬಂದು 1090 ರುಪೀಸ್ kg, 90 ರೂಪಾಯಿ. ಇದು 1 kgದು ನೋಡಿ, 90 ರೂಪಾಯಿ ಏನೋ ಇರಬೇಕು ಇದು kg. ಇದನ್ನು ತಗೊಂಡೆ. ಮತ್ತು ಇದೇನು, ಇದು ಬಾದಾಮ್ ಪೌಡ್ರ್ ಏನು ತಗೊಂಡೆ, ಅದಕ್ಕೆ ಇದೊಂದು ಜಾಮೂನ್ ಪ್ಯಾಕೆಟ್ ಫ್ರೀ ಇದೆ. ಇದಕ್ಕೆ ಏನು ಬಾದಾಮಿ, ಇದಕ್ಕೆ ಇದೊಂದು ಜಾಮೂನ್ ಪ್ಯಾಕೆಟ್ ಫ್ರೀ. ಮತ್ತು ಇದು ಪಾಸ್ತಾ ಮಸಾಲ ತಗೊಂಡಿದ್ದೀನಿ. ಪಾಸ್ತಾ ಮಸಾಲ ಈ ಫ್ಲೇವರು ಅಮೋಘಗೆ ತುಂಬ ಇಷ್ಟ, ಅದನ್ನು ತಗೊಂಡಿದ್ದು. ಹಾಗೆಯೇ ಇದು ಬಂದು ಮಿಲ್ಕ್ ಮೇಡು, ನಮ್ಮನೆ ಹೆಚ್ಚು ಪಾಯಸಕ್ಕೆ ಇಷ್ಟಪಡೋದು ಸುಪ್ರೀತು, ಮಿಲ್ಕ್ ಮೇಡನ್ನ ತಗೊಂಡಿದ್ದೀನಿ. ಮಿಲ್ಕ್ ಮೇಡ್ ಹಾಕೋದ್ರಿಂದ ಪಾಯಸಕ್ಕೆ ಒಳ್ಳೆ ಟೇಸ್ಟ್ ಕೂಡ ತಂದುಕೊಡುತ್ತೆ. ಇದೊಂದು ಆರೇನೋ ತೊಗೊಂಡಿದ್ದೀನಿ, ಅಂದರೆ ಪಾಸ್ತಾ ಮಸಾಲಾನ. ಇದೊಂದು ಬೇಕು ಅಂತ ಹೇಳಿ, ಸ್ವಲ್ಪ ಕಡಿಮೆ ಮಸಾಲ ಇರಲಿ ಮನೇಲಿ ಅಂತ ಹೇಳಿ ತೊಗೊಂಡಿದ್ದೀನಿ. ನನಗೆ ಫೇವ್ರೇಟ್ ಇದು ಬಂದು, ನನಗೆ ತುಂಬ ಫೇವ್ರೇಟು ಟೊಮೊಟೊ ಸೂಪ್ ತೊಗೊಂಡಿದ್ದೀನಿ. ಚೆನ್ನಾಗಿರುತ್ತೆ ಇದು. ಸಂಜೆ ಟೈಮು ಕೆಲವು ಬಾರಿ ನನಗೆ ತುಂಬ ಇಷ್ಟ ಆಗುತ್ತೆ. ನನಗೆ ಅಂತ ಎರಡು ಮಾತ್ರ ತಗೊಂಡಿದ್ದೀನಿ. ಇದು ಬಂದು ಬೆಲ್ಲದ ಪುಡಿ, ಚೆನ್ನಾಗಿದೆ ಇದು ಜಾಗ್ರಿ, ತುಂಬ ಚೆನ್ನಾಗಿದೆ. ತುಂಬ ಅಂಟಂಟು ಥರ ಇರಲ್ಲ, ಚೆನ್ನಾಗಿದೆ. ಇದನ್ನು ನಾನು ಯಾವಾಗಲೂ ಇದನ್ನೇ ತಗೊಳ್ಳೋದು, ಜಾಗ್ರಿ ಪೌಡ್ರು, ಬೆಲ್ಲದ ಪೌಡ್ರು. 2 ಪ್ಯಾಕೆಟ್ ತಂದಿದ್ದೀನಿ, ಒಂದಾಗಲೇ ಆಲ್ರೆಡಿ ಬಾಕ್ಸ್ಗೆ ಹಾಕಿದ್ದೀನಿ. ಮತ್ತು ಇದು ಬಂದು ರಾಕ್ ಸಾಲ್ಟ್ ತೊಗೊಂಡಿದ್ದೀನಿ. ಇದು ಸ್ವಲ್ಪ ಬ್ಲ್ಯಾಕ್ ಬರುತ್ತೆ ರಾಕ್ ಸಾಲ್ಟು, ಅಂದರೆ ಪಿಂಕ್ ರಾಕ್ ಸಾಲ್ಟ್ ಇದು, ಅನ್ನಪೂರ್ಣ ಅವ್ರದ್ದು. ಇದನ್ನು ಕೂಡ ತಗೊಂಡಿದ್ದೀನಿ. ಸಲಾಡ್ಗೆ ಇಂಥದಕ್ಕೆಲ್ಲ ತುಂಬ ಒಳ್ಳೆಯದು ಈ ಸಾಲ್ಟು ಅಂತ ಕೂಡ ಹೇಳ್ಬೋದು. ಅದೇ ಒಂದು ಪಾಯಸಕ್ಕೆ ತಗೊಂಡಲ್ಲ, ಒಂದಕ್ಕೆ ಬೈ ಒನ್ ಗೆಟ್ ಫ್ರೀ ಅಂತ ಹೇಳಿ ಅದು 2 ಬಂದಿರೋ ಪ್ಯಾಕೆಟು.
ಮನೇಲಿ ಇರಲಿ ಅಂತ ಹೇಳಿ ಸಕ್ಕರೆ ಬಳಸೋದು ತುಂಬ ಕಡಿಮೆ. ಪೂರ್ತಿ ಸಕ್ಕರೆ ಖಾಲಿಯಾಗಿತ್ತು. 1 kg ಸಕ್ಕರೆನ ತಗೊಂಡೆ. ಇಷ್ಟು ಸಾಮಾನಿಗೆ 1,500 ಆಗಿದೆ. ಇದ್ರ ಜೊತೆ 2 ಜ್ಯೂಸ್ ಬಾಟ್ಲಿತ್ತು, ಮಕ್ಕಳು ಖಾಲಿ ಮಾಡಿದ್ದಾರೆ. ಇಷ್ಟು ಸಾಮಾನಿಗೆ 1,500 ಆಯಿತು. ಕೆಲವು ಬಾರಿ ನಮ್ಮ ಈ ಸೆಟ್ರ್ ಅಂಗಡಿ ಇಂಥ ಕಡೆ ಹೋದರೆ 1,500ಕ್ಕೆ ಸುಮಾರು ಸಾಮಾನು ತೊಗೊಂಬರ್ತಾಯಿದ್ದೀವಿ. ಕೆಲವು ಬಾರಿ ಒಂದು 20 ದಿನ ಆಗುವಂಥ ಸಾಮಾನು ಸಿಗ್ತಿತ್ತು. ಈಗೆಲ್ಲ ರೈಟು ಗಗನದಲ್ಲಿದೆ. ತುಂಬ ನಾವು 1,500ಕ್ಕೆ ಒಂದು 4 ಸಾಮಾನು ಬರುತ್ತೆ ನೋಡಿ. ಹಿಂಗಿದೆ ಇವತ್ತು ಬೆಳಗಿನ ವ್ಲಾಗ್ನ ಶುರು ಮಾಡಿಕೊಂಡೆ. ಬನ್ನಿ, ನೀರು ಕುಡಿಬೇಕು, ಟ್ಯಾಬ್ಲೆಟ್ಸ್ ಕುಡಿಬೇಕು, ಟೈಮ್ ನೋಡ್ಕೊಂಬರೋಣ ಫಸ್ಟು ಎಷ್ಟಾಗಿದೆ ಟೈಮ್ ಅಂತ ಹೇಳ್ತೀನಿ. ಇವತ್ತು ಜರ್ನಿ ಲಾಗ್, ಊರ ಕಡೆ ಹೊರಟಿದ್ದೀನಿ. ಅಲ್ಲಿ ಕೂಡ ನಾನು ಲಾಗ್ನ ಆದಷ್ಟು ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಮೊಬೈಲ್ ಚಾರ್ಜ್ಗೆ ಹಾಕಿದ್ದೀನಿ. 8 ಗಂಟೆ 8 ನಿಮಿಷ, 8 ಗಂಟೆ 8 ನಿಮಿಷ ಆಗಿದೆ. ಈಗ ಬೇಗ ಬೇಗ ಸ್ನಾನಕ್ಕೆ ಹೋಗಬೇಕು. ಕಮಲಮ್ಮ ಬರೋಕ್ಕೆ ಮುಂಚೆ ನಾನು ಸ್ನಾನ ಮಾಡ್ಕೊಬಂದ್ಬಿಟ್ರೆ, ಇವತ್ತು ಭಾನುವಾರ, ನಮ್ಮ ಮನೆ ದೇವ್ರ ವಾರ. ಹೂವು ಹಾಕಿ ದೀಪ ಎಲ್ಲ ಹಚ್ಚಿ ನಾನು ಊರಿಗೆ ಅಮೋಘ ನಾನು ಹೊರಡಬೇಕು. ಆಲ್ರೆಡಿ ಸುಪ್ರೀತ್ ಊರಿಗೆ ಹೋಗಿದ್ದಾನೆ. ಟೈಮ್ ನೋಡ್ತಾ ಇದ್ದೀರಿ ಇಲ್ಲ ನೋಡಿ, 8 ಗಂಟೆ 10 ನಿಮಿಷ ಆಗಿದೆ. ಕಸದ ಗಾಡಿ ಬರ್ತಾ ಇದೆ. ಕಸ ಹಾಕಿ ಬರೋಣ. ಮಾತ್ರೆ ಅಂದರೆ ಟ್ಯಾಬ್ಲೆಟ್ಸ್ ತೊಗೋಬೇಕು. ಮೊದಲು ಕಸ ಬರ್ತಾ ಇದೆ, ಕಸ ಹಾಕ್ಬಿಟ್ಟು ಬರ್ತೀನಿ ರೀ.
ಅಂದರೆ ಕೊಳೆಯದ ಕಸ, ಪೇಪರ್, ರಬ್ಬರ್, ಪ್ಲಾಸ್ಟಿಕ್ ಚೀಲ, ಗಾಜು. ಹಸಿ ಕಸ ಅಂದರೆ ಕೊಳೆಯುವ ಕಸ, ಸೊಪ್ಪು, ತರಕಾರಿ, ಹಣ್ಣಿನ ಸಿಪ್ಪೆ.
ಅಯ್ಯೋ, ಅದರಿಂದ ಎಂತ ಉಪಯೋಗ?
ಕಸದ ವಿಲೇವಾರಿ ಸುಲಭವಾಗುತ್ತಲ್ಲವಾ?
ಹಾ.
ಅದರಲ್ಲಿರೋ ಹಲವು ವಸ್ತುಗಳನ್ನ ಮರುಬಳಕೆಗೆ ಮತ್ತೆ ಬಳಸಬಹುದಲ್ಲವಾ?
ಓ.
ಅಷ್ಟೇ ಅಲ್ಲ, ಕಸದಲ್ಲಿರೋ ಕೆಲವು ಹಾನಿಕಾರಕ ವಸ್ತುಗಳನ್ನ ಹಸು, ಎಮ್ಮೆ ತಿಂದರೆ ಅದರ ಪ್ರಾಣಕ್ಕೆ ಅಪಾಯ ಅಲ್ಲವಾ?
ಮೂಲದಲ್ಲೇ ಕಸದ ವಿಂಗಡಣೆ ಸಾರ್ವಜನಿಕರ ಆದ್ಯ ಕರ್ತವ್ಯ.
ಇಲ್ಲೊಂದು ಸ್ವಲ್ಪ ಇಟ್ಟಿದ್ದೀನಿ, ತಗೋಬಿಡಿ ಅವ್ರೆ.
ಎಂತದು ತಾಯಿ, ಕಸವನ್ನು ಬೇರೆ ಬೇರೆ ವಿಂಗಡಿಸಿಲ್ಲವೋ?
ಈ ಕಸ ಎಂತ ವಿಂಗಡಿಸೋದು ಮಾರಾಯರೆ?
ಒಣ ಕಸ, ಹಸಿ ಕಸ ಅಂತ ವಿಂಗಡಿಸಬೇಕು ಅಲ್ಲವಾ? ಒಣ ಕಸ ಅಂದರೆ ಕೊಳೆಯದ ಕಸ, ಪೇಪರ್, ರಬ್ಬರ್, ಪ್ಲಾಸ್ಟಿಕ್ ಚೀಲ, ಗಾಜು. ಹಸಿ ಕಸ ಅಂದರೆ ಕೊಳೆಯುವ ಕಸ, ಸೊಪ್ಪು, ತರಕಾರಿ, ಹಣ್ಣಿನ ಸಿಪ್ಪೆ.
ಅಯ್ಯೋ, ಅದರಿಂದ ಎಂತ ಉಪಯೋಗ?
ಕಸದ ವಿಲೇವಾರಿ ಸುಲಭವಾಗುತ್ತಲ್ಲವಾ?
ಹಾ.
ಅದರಲ್ಲಿರೋ ಹಲವು ವಸ್ತುಗಳನ್ನ ಮರುಬಳಕೆಗೆ ಮತ್ತೆ ಬಳಸಬಹುದಲ್ಲವಾ?
ನೋಡಿದ್ರಿ, ಸಮಯ ಬಂದು 8 ಗಂಟೆ ಆಗಿದೆ. ಊರಿಗೆ ಹೋಗೋ ಪ್ಲ್ಯಾನ್ ಇರೋದ್ರಿಂದ ಇವತ್ತು ಒಂದು 9 ಗಂಟೆ ಆದರೂ ನಾನು ಮನೆ ಬಿಡುವಂಥದ್ದನ್ನು ಮಾಡ್ಕೋಬೇಕು. ಭಾನುವಾರ ನಮ್ಮ ಮನೆಯ ದೇವರ ಒಂದು ವಾರ ಆಗಿರೋದ್ರಿಂದ ಪೂಜೆ ಮುಗಿಸಿ, ತಿಂಡಿ ಅಂತೂ ಮಾಡ್ತಿಲ್ಲ. ನನ್ನ ತಮ್ಮನ ಹೆಂಡತಿ ಅಮ್ಮ ಎಲ್ಲ ತಿಂಡಿ ಏನು ಮಾಡ್ಕೋಬೇಡ, ಮನೆಗೆ ಇಲ್ಲಿಗೆ ಬಂದುಬಿಡು ಅಂತ ಊರಿಗೆ ಅಂತ ಹೇಳಿದ್ದಾರೆ. ನಮ್ಮೂರು ಊರಿಗೆ ಒಂದು 1/4 ಗಂಟೆ ಜರ್ನಿ ಅಷ್ಟೇ, ತುಂಬ ದೂರ ಏನಿಲ್ಲ.
ಒಂದು 20 ನಿಮಿಷ ಅಷ್ಟೇ ಅಂತ ಅಂದ್ಕೊಳ್ಳಿ. ಟೂ ವೀಲರಲ್ಲಿ ನಮ್ಮ ಗಾಡೀಲಿ ನಾನು ಹೋಗ್ತೀನಿ ಅಂದರೆ ಒಂದು 20 ನಿಮಿಷ, ಬಸ್ಸಲ್ಲಿ ಸ್ವಲ್ಪ ಹೊರಡ್ತದೆ ಅಂತ ಹೇಳಿದ್ರೆ ಒಂದು ಅರ್ಧ ಗಂಟೆ ಅಷ್ಟೇ. ಅದರಿಂದ ಟಿಫನ್ ಏನು ಮಾಡ್ಕೊಂಡು ಕೂತ್ಕೋದು ಬೇಡ, ಅಲ್ಲಿಗೆ ಬನ್ನಿ ಅಂತ ತುಂಬ ಫೋರ್ಸ್ ಮಾಡಿದ್ದಾರೆ. ನನ್ನ ಮಗ ದೊಡ್ಡೋನು ರಾತ್ರಿ ಅಂದರೆ ನಿನ್ನೆ ನಮ್ಮಮ್ಮ ಬಂದಿದ್ದರು, ಅಮ್ಮನ ಜೊತೆ ನಿನ್ನೆ ಸಂಜೆ ದುರ್ಗಶ್ರೀ ಸುಪ್ರೀತು ಅಮ್ಮ ನಿನ್ನೆ ಹೋದರು. ಇವತ್ತು ಅಮ್ಮಗೂ ನಾನು ಹೊರಡಬೇಕು, ಪೂಜೆ ಮುಗಿಸ್ಬೇಕು ಮನೆಯಲ್ಲಿ. ಕೆಲಸದಮ್ಮ ಬರೋಕ್ಕೆ ಮುಂಚಿತವಾಗಿ ಈಗ ಆಲ್ರೆಡಿ ಸೆಲ್ಫ್ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ, ಕಸ ಎಲ್ಲ ಆಚೆ ಹಾಕಿದ್ದೀನಿ. ಹಾಲಲ್ಲಿ ಕೆಲವು ಐಟಮ್ಸ್ಗಳು ಅಲ್ಲಲ್ಲೇ ಇರುತ್ತಲ್ಲ, ಅದನ್ನೆಲ್ಲ ತೆಗೆದು ಜೋಡಿಸಿದ್ದೀನಿ. ಈಗ ಸ್ನಾನಕ್ಕೆ ಹೋಗ್ತೀನಿ. ಕೆಲಸದಮ್ಮ ಬರೋಕ್ಕೆ ಮುಂಚೆನೇ ನಾನು ಸ್ನಾನ ಮಾಡ್ಕೊಬಿಟ್ರೆ ದೇವ್ರ ಮನೇಲೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇರ್ತೀನಿ. ಅಷ್ಟೊತ್ತಿಗೆ ಬಂದರೆ ಅವರು ಮನೆಯೆಲ್ಲ ಒರೆಸ್ಕೊಟ್ರೆ ದೀಪ ಹಚ್ಚಿ ನಾವು ಹೊರಡೋದಕ್ಕೆ ಸರಿ ಹೋಗುತ್ತೆ. ಖಂಡಿತ ಅಲ್ಲಿನ ವ್ಲಾಗ್ನ ನಿಮ್ಮ ಮುಂದೆ ಶೇರ್ ಮಾಡ್ಕೊಳ್ಳುವಂಥ ಪ್ರಯತ್ನ ಮಾಡ್ತೀನಿ. ತುಂಬ ಒಂದು ಬಳಗನೇ ಶಬರಿಮಲೆ ಹತ್ರಿ ಶುರುವಾಗಿದೆ. ಅಂದರೆ ಇವತ್ತು ಇರುಮುಡಿ ಇದೆ, ಇವತ್ತು ಪ್ರವಾಸ ಇದೆ. ಅಂದರೆ ಶಬರಿಮಲೆಗೆ ಹೋಗುವಂಥ ಒಂದಿಷ್ಟು ಬಳಗ ಗ್ರೂಪ್ ಹುಡುಗರುಗಳು ಹೋಗ್ತಾ ಇದ್ದಾರೆ. ತುಂಬ ವಿಶೇಷವಾದ ದಿನ ಅಂತ ಹೇಳ್ತೀನಿ. ಆ ಒಂದು ಬಳಗದಲ್ಲಿ ನನ್ನ ತಮ್ಮ ಜೊತೆ ತಮ್ಮ ಕೂಡ ಹೋಗ್ತಾ ಇರುವಂಥದ್ದು. ಅದರಿಂದ ನಾವೆಲ್ಲರೂ ಕೂಡ ಹೋಗ್ತಾ ಇದ್ದೀವಿ. ಖಂಡಿತ ಅಲ್ಲಿನ ವ್ಲಾಗ್ನ ನಿಮ್ಮ ಮುಂದೆ ಆದಷ್ಟು ಶೇರ್ ಮಾಡ್ಕೊಳ್ಳೋಕೆ ಪ್ರಯತ್ನ ಪಡ್ತೀನಿ, ಆಯಿತಾ. ನನ್ನ ದಿನಚರಿ ನಿಮಗೆ ಗೊತ್ತಿರೋ ಹಾಗೆ ಥೈರಾಯ್ಡ್ ಮಾತ್ರೆಯಿಂದ ಶುರು ಆಗುತ್ತೆ. ಥೈರಾಯ್ಡ್ ಬಂದು ಸುಮಾರು ವರ್ಷನೇ ಆಗಿದೆ. ಬೆಂಗಳೂರಲ್ಲಿ ನಾವೇನಿದ್ವಿ ಸುಮಾರು ಒಂದು 10-12 ವರ್ಷ ಆಗಿದೆ ನನಗೆ ಶುರುವಾಗಿ. ಆದರೆ ಒಂದಂತೂ ನಿಜ, ನಾನು 3 ಮಂತ್ ಒಂದು ಸಲ ನಾನು TSH ಲೆವೆಲನ್ನು ಟೆಸ್ಟ್ ಮಾಡ್ಕೊಳ್ತೀನಿ. ಅಂದರೆ ಈ ಟ್ಯಾಬ್ಲೆಟ್ಸ್ ಖಾಲಿ ಆದ ತಕ್ಷಣ ನಾನು ಒಂದು ಸಲ ಥೈರಾಯ್ಡ್ ಟೆಸ್ಟನ್ನ ಮಾಡ್ಕೊಳ್ತೀನಿ. ಆದರೆ ಯಾವಾಗಲೂ ನಾರ್ಮಲ್ ಇರುತ್ತೆ. ನೀವು ಯಾವಾಗ ಮಾಡಿಸಿ ಒಂದು ಸ್ವಲ್ಪ ಜಾಸ್ತಿ ಆಗಿದೆ ಅಂತಲೂ ಹೇಳಲ್ಲ, ಇಲ್ಲ ನಿಮಗೆ ಥೈರಾಯ್ಡ್ ಲೆವೆಲು ಕಡಿಮೆ ಇದೆ ಅಂತಲೂ ಕೂಡ ಹೇಳೋದಿಲ್ಲ, ನಾರ್ಮಲ್ ಇರುತ್ತೆ. ಅದರಲ್ಲೂ ಈಗ ಕಪ್ಪಕ್ಕಿ ಮಾಲ್ಟ್ ಪೌಡ್ರು ನಾನು ಕೂಡ ಬೆಳಗಿನ ಟೈಮ್ ತಗೊಳ್ತಾ ಇರೋದ್ರಿಂದ ಮೇನಾಗಿ ನನ್ನ ಹಾರ್ಮೋನ್ ತುಂಬ ಬ್ಯಾಲೆನ್ಸ್ ಆಗಿದೆ, ತುಂಬ ಖುಷಿ ಆಗ್ತಾ ಇದೆ. ಅದು ಹೇಳ್ಕೊಳ್ಳೋದಕ್ಕೆ ಹಾಗಲ್ಲ. ಮಂತ್ಲಿ ಪೀರಿಯಡು ಸಹ ಕರೆಕ್ಟ್ ಡೇಟ್ಗೆ ಆಗ್ತಾ ಇರುವಂಥದ್ದು ತುಂಬ ಖುಷಿ ಆಗ್ತಾ ಇದೆ. ನಾವು ವೇಟ್ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಈ ಪೀರಿಯಡು ಮಂತ್ಲಿ ಪೀರಿಯಡ್ ಬರುತ್ತಲ್ಲ, ತುಂಬ ಏರುಪೇರು ಆಗ್ತಾಯಿತ್ತು. ತಿಂಗಳ ಮೇಲೆ ಒಂದು ವಾರ 10 ದಿನ ಹಿಂಗೆ ಆಗ್ತಾ ಇದ್ದಿದ್ದು. ಇವಾಗಂತೂ ಕರೆಕ್ಟು ಡೇಟು 5ನೇ ತಾರೀಕು ಅಂದರೆ ನೆಕ್ಸ್ಟ್ ಮಂತ್ 5ನೇ ತಾರೀಕೆ. ತುಂಬ ಖುಷಿ ಆಗ್ತಾ ಇದೆ. ನಮ್ಮ ಕಪ್ಪಕ್ಕಿ ಮಾಲ್ಟ್ ಪೌಡ್ರು ನಮ್ಮ ದೇಹದಲ್ಲಿರುವಂಥ ಅಬ್ನಾರ್ಮಲ್ ನಾರ್ಮಲ್ಗೆ ತೊಗೊಂಬರ್ತಾ ಇದೆ ಅಂತ ಹೇಳಿ ತುಂಬ ಖುಷಿ ಆಗ್ತಾಯಿದೆ. ಯಾವುದೇ ಮೆಡಿಷನ್ ಅಲ್ಲ, ಖಂಡಿತ ಯಾವುದೇ ಮೆಡಿಷನ್ ಅಲ್ಲ, ಒಂದು ಸಾತ್ವಿಕ ಆಹಾರ ಇದು. ಒಂದು ಆಹಾರದಿಂದ ನಮ್ಮ ಆರೋಗ್ಯನ ತುಂಬ ಚೆನ್ನಾಗಿ ಇಟ್ಕೋಬಹುದು ಅನ್ನೋದಕ್ಕೆ ಒಂದು ದೊಡ್ಡ ಉದಾಹರಣೆ ಅಂತ ಕೂಡ ನಾನು ಹೇಳ್ಕೊಳ್ತೀನಿ. ನಮ್ಮ ಕಪ್ಪಕ್ಕಿ ಮಾಲ್ಟ್ ಪೌಡ್ರು ಯಾರಿಗೆಲ್ಲ ಬೇಕು ಅನ್ನೋದೇನಾದರೂ ನಿಮಗೂ ಬೇಕು ಅನ್ನೋದಿದ್ರೆ ಸ್ಕ್ರೀನ್ ಮೇಲೆ ನಂಬರನ್ನು ಹಾಕ್ತೀನಿ. ಒಂದು ದೊಡ್ಡ ರಿಕ್ವೆಸ್ಟ್, ಕಪ್ಪಕ್ಕಿ ಮಾಲ್ಟ್ ಪೌಡ್ರು ಗಂಜಿನ ಈ ಚಾನಲಲ್ಲಿ ತೋರಿಸಿಲ್ಲ, ಅಕ್ಕ ಮಾಡಿ ತೋರಿಸಿ ಅಂತ ಹೇಳ್ತಾ ಇದ್ದೀರಿ. ಖಂಡಿತ ಇವತ್ತಿನ ಒಂದು ಕಾರ್ಯಕ್ರಮ ಮುಗಿಸ್ಕೊಂಡು ಬಂದು ನಾಳಿನ ವಿಡಿಯೋದಲ್ಲಿ ಖಂಡಿತ ನಮ್ಮ ಕಪ್ಪಕ್ಕಿ ಮಾಲ್ಟ್ ಪೌಡ್ರು ಗಂಜಿನ ಮಾಡಿ ನಿಮಗೆ ತೋರಿಸ್ತೀನಿ, ಆಯಿತಾ? ಮತ್ತು ಫೇಸ್ಗೂ ಇವತ್ತು ಒಂದು ಸ್ವಲ್ಪ ಮಸಾಜ್, ಏರಿಗೆ ಮಸಾಜ್ ಮಾಡ್ಕೊಂಡಿದ್ದೀನಿ. ಯಾಕೋ ಗೊತ್ತಿಲ್ಲ, ಒಂದು ಸ್ವಲ್ಪ ಏರ್ ಫಾಲ್ ಆಗ್ತಾ ಇದೆ. ನೀರಿನ ವ್ಯತ್ಯಾಸನ ಇಲ್ಲ ನಾವು ತಗೊಳ್ತಾ ಇರುವಂಥ ಏನಾದರೂ ಕ್ಯಾಲ್ಸಿಯಮು, ಪ್ರೋಟೀನ್ ಏನು ಕೊರತೆಯಿಂದನೋ ಗೊತ್ತಾಗ್ತಿಲ್ಲ. ಥೈರಾಯ್ಡು ಕೂಡ ನಾರ್ಮಲ್ ಇದೆ. ಕೂದಲು ಉದುರ್ತಾ ಇದೆ. ನೀರಿನ ವ್ಯತ್ಯಾಸ ಇರಬೇಕು. ಬೋರ್ವೆಲ್ ವಾಟ್ರು ಈ ಮನೆಯದು ನೀರು ನನಗೆ ಸೆಟ್ ಆಗ್ತಾ ಇಲ್ವೋ ಏನೋ ಗೊತ್ತಿಲ್ಲ, ಏರ್ ಫಾಲ್ ಆಗ್ತಾ ಇದೆ. ಏನಾದರೂ ಒಂದು ಪರ್ಯಾಯ ಕಂಡಿಡ್ಕೋಬೇಕು ನಾನೀಗ. ಅದರಿಂದ ಎಣ್ಣೆ ಸ್ವಲ್ಪ ಎಣ್ಣೆನ ಮಸಾಜ್ ಮಾಡ್ಕೊಂಡಿದ್ದೀನಿ. ನಮ್ಮ CM glowing oil ಕೂಡ ನಾನು ಮುಖಕ್ಕೆ ಹಚ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಿ, ಸ್ವಲ್ಪ ಆಯಿಲಿ ಆಯಿಲಿ ಇದೆಯಲ್ವ, ಚೆನ್ನಾಗಿ ಮಸಾಜ್ ಅಂತೂ ಕೊಟ್ಟಿದ್ದೀನಿ. ಬ್ಲಡ್ ಸರ್ಕ್ಯುಲೇಷನ್ ತುಂಬ ಫೇಸಲ್ಲಿ ಚೆನ್ನಾಗಾದರೆ ಗ್ಲೋ ಬರುತ್ತೆ, ಸ್ಕಿನ್ನು ಶೈನಿಂಗ್ ಬರುತ್ತೆ. ನೀವು ನೋಡ್ಬೋದು ಈ ಜಾಗದಲ್ಲಿ ತುಂಬ ಶೈನಿಂಗ್ ಆಗಿ ಕಾಣಿಸುತ್ತೆ. ಅದು ನಮ್ಮ ಗೋಲ್ಡನ್ ಗ್ಲೋಯಿಂಗ್ ಅಂದರೆ CM oil, ಅಂದರೆ ಕ್ಯಾರೆಟ್ ಮಂಜಿಷ್ಟ ಫೇಶ್ ಆಯಿಲು ಸಖತ್ತಾಗಿದೆ ಅಂತ ಹೇಳ್ಬೋದು. ಬನ್ನಿ, ಟ್ಯಾಬ್ಲೆಟ್ಸ್ ಕುಡ್ಕೊಂಡು ಸ್ನಾನಕ್ಕೆ ಹೋಗಿ ಆನಂತರ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಆದಷ್ಟು ನೀರನ್ನು ನಿಂತ್ಕೊಂಡು ಕುಡಿಬಾರ್ದು. ನಾನು ವಿಡಿಯೋಗೋಸ್ಕರ ಇಲ್ಲಿ ನಿಂತ್ಕೊಂಡೇ ನೀರು ಕುಡಿತಾ ಇದ್ದೀನಿ. ಬೆಳಗಿನ ಸಮಯ ಆದಷ್ಟು ನೀರನ್ನು ಕಚ್ಚಿ, ನಾವು ಬೆಳಗ್ಗೆ ಎದ್ದ ತಕ್ಷಣ ನಾವು ನೀರು ಕುಡಿತೀವಲ್ಲ, ಹೆಂಗೆ ಆ ಮಾಡಿಕೊಂಡು ನೀರು ಕುಡಿಯೋದೇನು ಬೇಡ, ಕಚ್ಚು ನೀರು ಕುಡೀರಿ. ಅಂದರೆ ಕಚ್ಕೊಂಡು ನೀರು ಕುಡಿದಾಗ ಗ್ಯಾಸ್ಟ್ರಿಕ್, ನಮ್ಮ ಆ ನೀರಿನೊಂದಿಗೆ ಗಾಳಿ ಹೋದಾಗ ಗ್ಯಾಸ್ಟ್ರಿಕ್ ಆಗುತ್ತೆ. ಅದರಿಂದ ಆದಷ್ಟು ಬೆಳಗಿನ ಸಮಯ ಕಚ್ಚಿ ಕುಡಿಯುವಂಥದ್ದನ್ನು ಮಾಡಿ. ನೀರನ್ನು ಆದಷ್ಟು ಕುತ್ಕೊಂಡೇ ಕುಡಿಬೇಕು, ನಿಂತು ಕುಡಿಬಾರ್ದು. ನಮ್ಮ ಜಾಯಿಂಟ್ ಪೇನ್ ಜಾಸ್ತಿ ಆಗುತ್ತೆ ನಿಂತ್ಕೊಂಡು ನೀರು ಕುಡಿದ್ರೆ. ಕುತ್ಕೊಂಡೇ ನೀರು ಕುಡಿಬೇಕು ಎಲ್ಲರೂ ಸಹ. ವಿಡಿಯೋಗೋಸ್ಕರ ಮಾತ್ರ ನಾನು ನಿಂತ್ಕೊಂಡು ನೀರು ಕುಡಿತಾ ಇದ್ದೀನಿ. ಹಾಗೆ ಟ್ಯಾಬ್ಲೆಟ್ಸ್ ಯಾವುದೇ ಆದರೂ ಸಹ ಅಡುಗೆ ಮನೇಲಿ ಇಟ್ಕೋಬೇಡಿ. ಯಾವುದೇ ಟ್ಯಾಬ್ಲೆಟ್ಸ್ ಆಗಲಿ, ಯಾವುದೇ, ಯಾಕೋ ಒಂಥರ ವಿಡಿಯೋ ಕ್ಲಾರಿಟಿ ಕಾಣಿಸ್ತಾ ಇಲ್ಲ. ಯಾವುದೇ ಟ್ಯಾಬ್ಲೆಟ್ಸ್ ಆಗಲಿ ಅಡುಗೆ ಮನೆಯಲ್ಲಿ, ವಾಸ್ತು ಪ್ರಕಾರ ಅಡುಗೆ ಮನೇಲಿ ಟ್ಯಾಬ್ಲೆಟ್ಸ್ ಇಡಬೇಡಿ. ಫ್ರಿಡ್ಜ್ ಮೇಲೂ ಕೂಡ ಇಡುವಂಥದ್ದನ್ನು ಮಾಡಬೇಡಿ. ಅದಕ್ಕೆ ಒಂದು ಜಾಗ ಎಲ್ಲಾದರೂ ಹಾಲಲ್ಲಿ ಇಲ್ಲ ರೂಮಲ್ಲಿ ಒಂದು ಸೈಡಲ್ಲಿ ಎಲ್ಲಾದರೂ ಸಹ ಇಟ್ಕೊಳ್ಳುವಂಥದ್ದನ್ನು ಮಾಡ್ಕೋಬೇಕು. ನಾನು ವೀಡಿಯೋಗೋಸ್ಕರ ತೋರ್ಸೋಕ್ಕೆ ಅಂತ ನಾನು ಅಡುಗೆ ಮನೆಗೆ ತೊಗೊಬಂದಿದ್ದೀನಿ. ಇಲ್ಲೆಲ್ಲೂ ನಾನು ಟ್ಯಾಬ್ಲೆಟ್ಸ್ಗಳನ್ನ ಇಡೋದಿಲ್ಲ. ಬನ್ನಿ, ಸಮಯ ಆಗ್ತಾಯಿದೆ, ಬೇಗ ಸ್ನಾನ ಮಾಡ್ಕೊಂಡು ಬಂದು ಆ ಮಗುನ ಎಬ್ಬಿಸ್ಬೇಕು ನಾನು. ಹಾಗೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಎಷ್ಟೆಷ್ಟು ಬೇಗ ಟೈಮ್ ಆಗ್ತಾಯಿದೆ ಅಂದರೆ ಆಲ್ರೆಡಿ 9 ಗಂಟೆ ಆಗೇ ಹೋಯಿತು. ಆ ಮಗುನ ಎಬ್ಸಿದ್ದೀನಿ, ಇವಾಗ ಸ್ನಾನ ಮುಗಿಸ್ಕೊಂಡು ಬಂದೆ.
ದೇವ್ರ ಮನೆಗೆ ಹೋಗ್ಬಿಟ್ರೆ ಇವಾಗ ನಾನು ಕೆಲಸ ಮುಗಿಸ್ಕೋತೀನಿ. ಕಮಲಮ್ಮ ಇನ್ನೂ ಬಂದಿಲ್ಲ, 9 ಗಂಟೆ ಆದರೂ. ಯಾವಾಗ ನನಗೆ ತುಂಬ ಅರ್ಜೆಂಟ್ ಇರುತ್ತೋ ಆ ದಿನವೇ ನಮ್ಮ ಕಮಲಮ್ಮ ಲೇಟ್ ಮಾಡ್ತಾರೆ. ಏನು ಮಾಡೋದು, ಹೇಳಿ ಕಳಿಸಿದ್ರು ಸಹ ಲೇಟ್ ಮಾಡ್ತಾರೆ. daily vlog ವಿಡಿಯೋ ಮಾಡೋದು ತುಂಬ ಕಷ್ಟ ಇದೆ. ಕುತ್ಕೊಂಡು ಮಾತಾಡೋದು, ವಾಯ್ಸ್ ಓವರ್ ಕೊಡೋದು, ಯಾವುದೋ ಒಂದು ಇಮೇಜಸ್ನ ತಗೊಂಡು ಫೋಟೋಗಳನ್ನ ತಗೊಂಡು ವಾಯ್ಸ್ ಓವರ್ ಕೊಡೋದು ತುಂಬ ಸುಲಭ. ಮತ್ತು ಕೂತ್ಕೊಂಡು ಏನೋ ಒಂದು ಕಂಟೆಂಟ್ನ ತಗೊಂಡು ಮಾತಾಡೋದು ಕೂಡ ತುಂಬ ಸುಲಭ. ಈ ಬ್ಲಾಗ್ ಇದೆಯಲ್ಲ, ಲಾಗ್ ಅಂತ ಹೇಳಿ, ಅದನ್ನು ವಿಡಿಯೋ ರೆಕಾರ್ಡ್ ಮಾಡೋದು ತುಂಬ ಕಷ್ಟ ಇದೆ. ಮಾಯಿಶ್ಚರೈಸರ್ ಕ್ರೀಮ್ ಹಚ್ಕೊಬಿಟ್ರೆ ನನಗೆ ಸಮಾಧಾನ. ದೇವ್ರ ಮನೆಗೆ ಹೋಗಿ ದೇವ್ರ ಮನೆ ಕೆಲಸ ಮುಗಿಸ್ತೀನಿ. ಬೇಗ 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 ಹೂವು ಎಲ್ಲ ಮುಡಿಸ್ಬಿಟ್ರೆ ಮನೆ ಒರೆಸಿದ ತಕ್ಷಣ ದೀಪ ಹಚ್ಬೋದು. ಹೊಸ್ತಿಗೆಲ್ಲ ರಂಗೋಲಿ ಎಲ್ಲ ಹಾಕ್ಬಿಡ್ತೀನಿ. ಸ್ವಲ್ಪ ಗಿಡಗಳಿಗೂ ನೀರು ಹಾಕಿಲ್ಲ. ಎಲ್ಲ ನಮ್ಮ ಮನೆ ಏನು ಇಂಡೋರ್ ಪ್ಲಾಂಟ್ಸ್ಗಳಿದೆಯಲ್ಲ, ಒಂದೊಂದು ಗ್ಲಾಸ್ ನೀರನ್ನು ಹಾಕಿ, ನಾನು 2 ದಿನಕ್ಕೊಂದ್ಸಲ ಹಾಕ್ತಾಯಿದ್ದೀನಿ. ನೀರನ್ನು ಹಾಕಿ ಹೊಸ್ತಿಲ್ ಒರೆಸಿ ರಂಗೋಲಿ ಹಾಕ್ಕೊಂಡು ದೇವ್ರ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಹೂವು ಹಾಕಿ ರೆಡಿ ಮಾಡ್ಕೊಬಿಡ್ತೀನಿ ಬೇಗ ಕಮಲಮ್ಮ ಬರೋ ಅಷ್ಟರಲ್ಲಿ. ಬರಲ್ಲ, ಆದರೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಇಲ್ಲಾಂದರೆ ಪೂಜೆ ಎಲ್ಲ ಮುಗಿಸಿ ನಾನು ರೆಡಿಯಾಗಿ ಆ ನಂತರ ವಿಡಿಯೋ ಮುಂದೆ ಬರುವಂಥದ್ದನ್ನು ಮಾಡ್ತೀನಿ. ವಿಡಿಯೋ ಮಾಡ್ಕೊಂಡಿದ್ರೆ ನನಗೆ ಇವತ್ತು ಲೇಟ್ ಆಗಿಬಿಡುತ್ತೆ. ಯಾಕೆಂದರೆ ನನಗೋಸ್ಕರ ಅವ್ರು ಕಾಯ್ತಾ ಇರ್ತಾರೆ. ಆಮೇಲೆ ಹೂವಿನ ಹಾರ ಹೂವು ಎಲ್ಲ ನಾನು ಇಲ್ಲಿಂದನೇ ತೊಗೊಂಡೋಗೋದಿದೆ. ಇನ್ನು ನನಗೋಸ್ಕರ ಕಾಯಬಾರ್ದು, ಬೇಗ ಹೋಗೋಣ. ಆದಷ್ಟು ಬೇಗ ಬೇಗ ಕೆಲಸನ ಮುಗಿಸ್ಕೊಂಡು ಮತ್ತೆ ಸಿಗ್ತೀನಿ, ಆಯಿತಾ? ಬನ್ನಿ.
ಹಾಯ್, ರೆಡಿ ಆಯಿತು. ಪೂಜೆ ಕೂಡ ಎಲ್ಲ ಮುಗಿಸ್ದೆ. ಈಗ ಹೊರಡುವಂಥ ಸಮಯ. ಅಮೋಘ್ ರೆಡಿ ಆಗಬೇಕು. ನಾನು ಪೂರ್ತಿ ರೆಡಿ ಆಗಿದ್ದೀನಿ. ಹೇಗಿದೆ ನನ್ನ ಔಟ್ಫಿಟ್ ಅಂತ ಹೇಳಿ. ನನ್ನ ಮಗ ಅಮೋಘು ಸ್ಯಾರಿ ಹಾಕೋ, ಡ್ರೆಸ್ ಬೇಡ ಅಂತ ಇದ್ದ. ನನಗಾಗಲ್ಲ ಕಣಪ್ಪ, ಇವತ್ತು ಸ್ಯಾರಿ ಹಾಕ್ಕೊಳಕ್ಕಾಗಲ್ಲ, ಡ್ರೆಸ್ಸೇ ಸಾಕು ಅಂತ ಹೇಳಿ ಹಾಕ್ಕೊಂಡಿದ್ದೀನಿ. ದುಪ್ಪಟ ತೊಗೊಬೇಕು, ಅಲ್ಲಿದೆ. ಬನ್ನಿ ಹೋಗೋಣ. ವಿಡಿಯೋ ಜಾಸ್ತಿ ಮಾತಾಡಿದ್ರೆ ವಿಡಿಯೋ ಲೆಂತಿ ಆಗುತ್ತೆ ಅಂತ ಹೇಳಿ ಈಗ ಹೊರಡಬೇಕು. ಹೊರಡೋಣ. ಅಮೋಘ್ ರೆಡಿ ಆಗಬೇಕು. ಅವನಿಗೋಸ್ಕರ ಕಾಯ್ತಾ ಇದ್ದೀನಿ. ಏನು ತಗೊಂಬಂದೆ? ಯಾಕಪ್ಪ ಇಷ್ಟು ಮನೇಲಿ ಅಷ್ಟೊಂದು ಬ್ಯಾಗ್ಗಳಿವೆ, ಯಾಕೆ ಬೇಕಿತ್ತಿದು ಈಗ? ಎಷ್ಟಿದು ಡ್ರೆಸ್ಸನ್ನ? ಎಲ್ಲಾದರೂ ಹೊರಗಡೆ ಹೋಗಬೇಕು ಅಂದರೆ ಅಣ್ಣವರು ಡ್ರೆಸ್, ಅವರು ಒಂದು ಶರ್ಟು ಟೀ ಶರ್ಟ್ ಏನಾದರೂ ಸಹ ತೊಗೊಂಡು ಬಂದ್ಬಿಡ್ತಾರೆ. ಒಂದು ಸ್ವಲ್ಪ ಈ ಕಡೆ ಬಾ, ಬೆಳಕು ಕಾಣಕತ್ಲೆ. ಹಾಂ ನೋಡಿ, ಚೆನ್ನಾಗಿದೆ ನೋಡಿ. ಬ್ಯಾಗ್ ಎಷ್ಟು ಕೊಟ್ಟು?
600.
ಯಾಕೆ ಬೇಕು ಅದು? ಅಷ್ಟೊಂದು ಬ್ಯಾಗ್ ಇರಲಿಲ್ವ ಮಗನೇ?
ಬೇಕು ಹೊಸದು.
ನೋಡಿ, ಬ್ಯಾಗ್ ತೊಗೊಂಬಂದಿದ್ದಾನೆ ಹೊಸಾದು ಬೇಕು ಅಂತ ಹೇಳಿ. ಏನಕ್ಕೋ ಗೊತ್ತಿಲ್ಲ, ಏನು ಪ್ಲ್ಯಾನು ಅಂತ ನನಗೇನು ಹೇಳ್ಕೊಳ್ಳಲ್ಲ. ಶರ್ಟ್ ನೋಡಿ, ಈ ಥರ ಇದೆ ಅಲ್ವಾ ಒಂದು ಬ್ಲ್ಯಾಕಲ್ಲಿ, ಈ ಥರ ಬ್ಲ್ಯಾಕ್ ಒಂಥರ ನೇರಳೆ ಕಲರಲ್ಲಿ ಇದೆ ಅಲ್ವಾ?
ಈ ಕಲರ್ ಇಲ್ಲ. ಹ್ಞೂ.
ನೋಡಿ, ನನ್ನ ಮಗನಿಗೆ ಇಬ್ರಿಗೂ ಅಷ್ಟೇ ಬಟ್ಟೆ ಕ್ರೇಜು ಅಂದರೆ ಸಿಕ್ಕಾಬಟ್ಟೆ ಇದೆ. ಎಲ್ಲಾದರೂ ಹೊರಗಡೆ ಹೋಗಬೇಕು ಅಂದರೆ ಯಾವುದೋ ಒಂದು ಹೊಸದು ಪರ್ಚೇಸ್ ಮಾಡೇ ಬರಬೇಕು ಅವರು. ಎಲ್ಲಿ ತೊಗೊಂಡೆ ಇದನ್ನು?
ಇಲ್ಲೇ ಊರು ಮುಂದೆ ಐತೆ.
ಬಜಾರ್ ರೋಡು. ನೋಡಿ ಚೆನ್ನಾಗಿದೆಯಾ ಹೇಳಿ ಮಗನಿಗೆ. ಬೇಗ ಬೇಗ ಬೇಗ, ಎಷ್ಟೊತ್ತು ಬರ್ತೀಯಾ ಗೊತ್ತಿಲ್ಲ. ನೋಡು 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 ನೋಡಿ ನೋಡಿ ಅವನ ಆಟನ ಮರೆ ಮಾಡ್ಕೊಂಡು ಹೋಗ್ತಾ ಇರೋದು. ವಿಡಿಯೋ ಕಾಣಿಸ್ಬೇಕಲ್ಲ ಅಂತ ಹೇಳಿ. ಕಾಣಿಸ್ತಾ ಇದೆಯಾ? ಕಾಣಿಸ್ತಾ ಇದೆಯಾ? ವಿಡಿಯೋದಲ್ಲಿ ರೆಕಾರ್ಡ್ ಆಗಿದೆಯಾ ಈಗ? ಬೇಗ ಬಾ ಅಮ್ಮೋ.
ಬ್ಯಾಗ್ ಕೊಡಿಲೆ.
ಹಾಂ ಹಾಂ ತಗೋ, ಆ ಕಡೆ ಕ್ಯಾಮ್ರಾನ ಫೋಕಸ್ ಆಯ್ತಲ್ಲ ಬಾ.
ಎಸಿ ಲೇಟ್ ಆಯ್ತೈತೆ ನಿನಗೆ.
ಬೇಗ ಬೇಗ ಬೇಗ, ಎಷ್ಟು ಬೇಗ ಬರ್ತೀಯ ನೋಡ್ತೀನಿ. ಅವನು ಬಂದು ರೆಡಿಯಾಗಿ ಬರೋ ಅಷ್ಟರಲ್ಲಿ ನಾನೊಂದಿಷ್ಟು ರೀಲ್ಸ್ ಮಾಡೋದಿದೆ, ಅದು ಮಾಡಿ ಮುಗಿಸ್ಕೊಳ್ತೀನಿ. ವಿಡಿಯೋ ಊರಿಗೆ ಹೋಗ್ತಾ ಹಾಗೆ ಕಂಟಿನ್ಯೂ ಮಾಡ್ತೀನಿ. ಅಂದರೆ ಅಲ್ಲಿನ ಒಂದು ಭಜನೆ, ಅಯ್ಯಪ್ಪ ಸ್ವಾಮಿಯ ಒಂದು ಸೇವೆ ಅಂತ ಹೇಳಿದ್ರೆ ತುಂಬ ಪ್ರಾಮುಖ್ಯತೆ ಕೊಡುವಂಥದ್ದು ಭಜನೆಗಲ್ವಾ. ಅಲ್ಲಿ ಭಜನೆ ಏನಾದರೂ ವಿಡಿಯೋ ಮಾಡೋ ಥರ ಇದ್ದರೆ, ನಾನು ಒಂದು ಸ್ವಲ್ಪ ಬೇಗ ಏನಾದ್ರು ಹೋದರೆ ಖಂಡಿತ ಆ ವಿಡಿಯೋ ಕ್ಲಿಪ್ಪಿಂಗ್ಸ್ನ ನಿಮ್ಮ ಮುಂದೆ ತರುವಂಥದ್ದನ್ನು ಮಾಡ್ತೀನಿ, ಆಯಿತಾ? ಬನ್ನಿ, ಒಂದಿಷ್ಟು ರೀಲ್ಸ್ ವೀಡಿಯೋಗಳು ಮಾಡೋದಿದೆ. ಅದು ಅಮೋಘ್ ಬರೋ ಅಷ್ಟರಲ್ಲಿ ಒಂದು 3 ವೀಡಿಯೋಗಳನ್ನ ಅಲ್ಲೂ ಕೂಡ ರೆಡಿ ಮಾಡ್ಕೊಬಿಟ್ರೆ ನನಗೆ ಸುಲಭ ಆಗುತ್ತೆ. ಹಾಗೆ ಕಂಟಿನ್ಯೂ ಮಾಡ್ತೀನಿ. ನನ್ನ ಜೊತೆ ನೀವು ಕೂಡ ಈ ಒಂದು ಮುಂದಿನ ವ್ಲಾಗ್ಗಳಲ್ಲಿ ನಿಮ್ಮನ್ನು ಕೂಡ ಕರ್ಕೊಂಡು ಹೋಗುವಂಥದ್ದನ್ನು ಮಾಡ್ತೀನಿ. ಬರಲಾ? ನಿನ್ನೆ ಅಂದರೆ ಬೆಳಿಗ್ಗೆ ಒಂದು ಆಯಿಲ್ ಮಸಾಜ್ ಕೊಟ್ಟಿದ್ದೆ ಹೇರಿಗೆ. ನಾನು ಜಾಸ್ತಿ ರಫಾಗಿ ತುಂಬ ಶಾಂಪೂನ ಯೂಸ್ ಮಾಡಲಿಲ್ಲ, ಸ್ವಲ್ಪ ಆಯ್ಲಿ ಆಯ್ಲಿ ಥರ ಇದೆ. ಏಕೆಂದರೆ ತುಂಬ ಡ್ರೈ ಆಗ್ತಾಯಿದೆ ಕೂದಲು, ಸ್ವಲ್ಪ ಇರಲಿ ಆಯ್ಲಿ ಅಂತ ಹೇಳಿ ತುಂಬ ನಾನು ಶಾಂಪೂ ಹಾಕಿ ಉಜ್ಜಿಲ್ಲ, ಆಯಿತಾ? ಅದಕ್ಕೆ ನಿಮಗೆ ಕಾಣಿಸ್ತಾ ಇರ್ಬೋದು ಒಂದು ಸ್ವಲ್ಪ ಆಯ್ಲಿ ಆಯ್ಲಿ ಥರ. ಸ್ವಲ್ಪ ಹೊತ್ತಾಗಲಿ ನೋಡಿ, ಮಧ್ಯಾಹ್ನ ಆಗೋ ಅಷ್ಟರಲ್ಲಿ ಫುಲ್ ಡ್ರೈ ಆಗುತ್ತೆ ಕೂದಲು. ಏನೋ ಸೆಟ್ಟಿಂಗ್ ಚೇಂಜ್ ಆಗಿದೆ, ಪದೇ ಪದೇ ನನಗೆ ಪ್ರಾಬ್ಲಮ್ ಕೊಡ್ತಾಯಿದೆ. ಕ್ಯಾಮ್ರಾ ಫೋಕಸ್ ಒಂಥರ ಡಿಮ್ ಆಗಿಬಿಡುತ್ತೆ ಒಂದೊಂದೇ ಸಲಿಗೆ, ಅದು ಏನು ಅಂತ ಗೊತ್ತಾಗ್ತಿಲ್ಲ. ಆ ಮಗು ಕೂಡ ತೋರಿಸ್ತಾ ಇದ್ದೀನಿ, ನೋಡೋಣ. ಆಫ್ ಮಾಡಿ. ಒಂದು ಸಲ ಕ್ಲಾರಿಟಿ ಇದ್ದರೆ ಒಂದು ಸಲ ಒಂಥರ ಮಂಕ ಥರ ಆಗ್ಬಿಡ್ತಾ ಇದೆ, ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ. ತೋರಿಸ್ಬೇಕು, ಅಮ್ಮಗಿಗೆ ತೋರಿಸ್ತೀನಿ, ಇಲ್ಲಾಂದರೆ ಅದು ಮೊಬೈಲ್ ಅಂಗಡಿಗಾದರೂ ಸಹ ತೋರಿಸುವಂಥದ್ದನ್ನು ಮಾಡ್ತೀನಿ. ಬರಲಾ? ವಿಡಿಯೋ ಹಾಗೆ ಕಂಟಿನ್ಯೂ ಮಾಡ್ತೀನಿ. ವಿಡಿಯೋ ಪೂರ್ತಿಯಾಗಿ ಇವತ್ತಂತೂ ಖಂಡಿತ ಏನಾದ್ರು ಲೆಂತಿ ಆಯಿತು ವಿಡಿಯೋ ಅಂದರೆ ಅರ್ಧನ ನಾನು ಇವತ್ತು ಅಪ್ಲೋಡ್ ಮಾಡ್ತೀನಿ. ಈಗ ಆಲ್ರೆಡಿ 10:45 ಆಗ್ತಾಯಿದೆ. ಒಂದು 12 ಗಂಟೆಗೆ, ಒಂದು 12, 12:30ಗೆ ಸ್ವಲ್ಪ ಅರ್ಧ ವಿಡಿಯೋನ ಇವತ್ತು ಅಪ್ಲೋಡ್ ಮಾಡಿ, ಇನ್ನು ಅರ್ಧ ಭಾಗನ ನಾಳೆ ವಿಡಿಯೋ ಜೊತೆ ಅಪ್ಲೋಡ್ ಮಾಡುವಂಥದ್ದನ್ನು ಮಾಡ್ತೀನಿ. ಇನ್ಸ್ಟಾಗ್ರಾಮ್ಗೂ ಕೂಡ ಬನ್ನಿ, SARITHA SANNIDI 6611 ಅಂತ ಹೇಳಿ ನನ್ನ ಇನ್ಸ್ಟಾ ID ಬಂದು ಅಲ್ಲೂ ಈಗ ಒಂದು ಸ್ವಲ್ಪ ರೀಲ್ಸ್ನ ಮಾಡಿ ಆಮೇಲೆ ಊರಿಗೆ ಹೊರಡ್ತೀನಿ, ಕಂಟಿನ್ಯೂ ಮಾಡ್ತೀನಿ. ಬಲ್ಲ ಬನ್ನಿ.